Hi hello friends, welcome to C E T fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಬಿ ಎಮ್ ಟಿ ಸಿ ಕಂಡಕ್ಟರ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಾಗುವ ಹೋಗುವಾಗ ಏನೆಲ್ಲ ಒಂದು ದಾಖಲಾತಿಗಳು ಬೇಕು, ನಿಮಗೆ ಯಾವ ರೀತಿ ತೊಗೊಂಡು ಹೋಗಬೇಕು ಅಂತ ಕಂಪ್ಲೀಟಾಗಿ ಅಧಿಕೃತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಹೆಚ್ ಕೆ ರೀಜನಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಯಾವ ರೀತಿ ನಿಮ್ಮ ಒಂದು ದಾಖಲಾತಿಗಳನ್ನು ಕೇಳಲಾಗಿತ್ತು ಅಂತ ಇಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ಬೆಂಗಳೂರು ಅಂತಾನೂ ಕೂಡ ನೀಡಲಾಗಿದ್ದು, ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅನ್ವಯ ನಿರ್ವಾಹಕ ಹುದ್ದೆಗಳಿಗೆ ಮೂಲ ದಾಖಲಾತಿ ಮತ್ತು ದೇಹದಾರ್ಢ್ಯತೆ ಪರೀಕ್ಷೆಗೆ ಹಾಜರಾಗಲು ಅಂತರ್ಜಾಲದ ಒಂದು ಕೇಂದ್ರ ಪತ್ರ ಅಂತಂದರೆ ಇದೊಂದು ಆನ್ಲೈನ್ ಹಾಲ್ ಟಿಕೆಟ್ ಆಗಿರುತ್ತದೆ. ಸ್ನೇಹಿತರೆ, ವಿದ್ಯಾರ್ಥಿಯ ಹೆಸರು, ವಿದ್ಯಾರ್ಥಿಯ ನೋಂದಣಿ ಸಂಖ್ಯೆ ಮತ್ತು ಪರಿಶೀಲನಾ ದಿನ ಯಾವುದು ಅಂತಲೂ ಕೂಡ ನಿಮಗೆ ಮೆನ್ಷನ್ ಮಾಡಲಾಗಿರುತ್ತೆ. ನೆಕ್ಸ್ಟು ಸಮಯ ಎಷ್ಟು ಗಂಟೆಗೆ ನೀವು ಹಾಜರಾಗಬೇಕು ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಮೇಲ್ಗಡೆ ನಿಮ್ಮ ಒಂದು ಪಾಸ್ಪೋರ್ಟ್ ಫೋಟೋವನ್ನು ನೀವು ಇತ್ತೀಚಿನ ಭಾವಚಿತ್ರವನ್ನು ಅಂಟಿಸಬೇಕಾಗುತ್ತೆ. ನಂತರ ನೀವು ಸ್ನೇಹಿತರೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿದ್ದಂಥ ಮುನ್ನೂರ ಎಪ್ಪತ್ತೊಂದು ಜೆ ವೃಂದದ ನಿರ್ವಾಹಕ ಅಂತಂದರೆ ಸ್ನೇಹಿತರೆ, ಇದು ಹೆಚ್ ಕೆ ರೀಜನ್ದಾಗಿರುತ್ತೆ. ನೆಕ್ಸ್ಟ್ ಎನ್ ಎಚ್ ಕೆ ರೀಜನ್ದು ಬಿಟ್ಟಾಗ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತದೆ. ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದಂತ ಒಂದು ಘೋಷಿಸಿರುವಂಥ ಮಾಹಿತಿ ಮತ್ತು ವಿದ್ಯಾರ್ಹತೆ ಹಾಗೂ ಸಾಮಾನ್ಯ ಸಾಮರ್ಥ್ಯತಾ ಪರೀಕ್ಷೆ ಅದರಲ್ಲಿ ಪಡೆದಂಥ ಅಂಕದ ಆಧಾರದ ಮೇಲೆ ಸಿದ್ಧಪಡಿಸಲಾದಂಥ ಒನ್ ಇಷ್ಟು ಫೈರ ಅರ್ಹತಾ ಪಟ್ಟಿಯಲ್ಲಿ ನಿಮ್ಮ ಹೆಸರು ಸೇರ್ಪಡೆಗೊಂಡಿರುತ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನೀವು ಅರ್ಜಿಯನ್ನು ಘೋಷಿಸಿಕೊಂಡಿರುವಂಥ ವಿವರ ಮತ್ತು ದೇಹದಾರ್ಢ್ಯತೆ ಪರಿಶೀಲನೆಗೆ ಈ ಕೆಳಗಿನಂತೆ ಮೂಲ ದಾಖಲಾತಿಗಳು ಮತ್ತು ಅವುಗಳ ಒಂದು ಸೆಟ್ ಜೆರಾಕ್ಸ್ ಪ್ರತಿಗಳ ಸಮೇತ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಶಾಂತಿನಗರ, ಟಿ ಟಿ ಎಂ ಸಿ ನೆಲಮಹಡಿ, ಸ್ವಾತಿ ಡಿಲಕ್ಸ್ ಹೋಟೆಲ್ ಹಿಂಭಾಗದ ಆವರಣ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎರಡು ಏಳಲ್ಲಿ ಇಲ್ಲಿ ಮೇಲೆ ಸೂಚಿಸಲಾಗಿರುವಂಥ ದಿನಾಂಕ ಮತ್ತು ಸಮಯಕ್ಕೆ ಸರಿಯಾಗಿ ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗಲು ಸೂಚಿಸಿದೆ. ಸ್ನೇಹಿತರೆ, ನೀವೇನಾದರೂ ಎನ್ ಎಚ್ ಕೆ ರೀಜನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಈಗ ಆಲ್ರೆಡಿ ನಿಮ್ಮ ಒಂದು ಸ್ಕೋರ್ ಲಿಸ್ಟನ್ನು ಕೂಡ ಅನೌನ್ಸ್ ಮಾಡಲಾಗಿದೆ. ಸ್ನೇಹಿತರೆ, ನಿಮಗೆ ಆಲ್ಮೋಸ್ಟ್ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಅಥವಾ ಸೆಕೆಂಡ್ ವೀಕಲ್ಲಿ ನಿಮ್ಮ ಒಂದು ದಾಖಲಾತಿ ಪರಿಶೀಲನೆಯನ್ನು ಬಿ ಎಮ್ ಟಿ ಸಿ ಸಂಸ್ಥೆಯಿಂದ ನಡೆಸಲಾಗುತ್ತದೆ. ಆವಾಗ ನೀವು ಇದೇ ಪ್ಲೇಸಿಗೆ ಭೇಟಿಯನ್ನು ನೀಡಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಮತ್ತು ನಿಮ್ಮ ನಿರ್ವಾಹಕ ಪ್ರಮಾಣ ಪತ್ರ ಮತ್ತು ಇನ್ನಿತರ ದಾಖಲಾತಿಗಳು ಬೇಕಾಗುತ್ತೆ. ನಾನು ಮುಂದೆನೂ ಕೂಡ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ village accountant, P D O ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸ್ವತಃ ನಿಮ್ಮ ಒಂದು ಸ್ವಂತ ಖರ್ಚಿನಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಭಾಜ ಹಾಗೆ ಹಾಜರಾಗಬೇಕು ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಮತ್ತು ಅರ್ಜಿ ಸಲ್ಲಿಸಲು ನಿಗದಿಪಡಿಸಲಾದಂಥ ಕೊನೆಯ ದಿನಾಂಕವಾಗಿರುವಂಥ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚಾಲ್ತಿಯಲ್ಲಿರುವಂಥ ಮತ್ತು ಆ ದಿನಾಂಕಕ್ಕಿಂತ ಮುಂಚಿತವಾಗಿ ಪಡೆದಿರುವಂಥ ಪ್ರಸ್ತುತ ಚಾಲ್ತಿಯಲ್ಲಿರುವಂಥ ಮೂಲ ದಾಖಲಾತಿಗಳು ಮತ್ತು ಹಾಗೂ ಅವುಗಳ ಒಂದು ಸೆಟ್ ಜೆರಾಕ್ಸ್ ಪ್ರತಿ. ಸ್ನೇಹಿತರೆ, ಟೋಟಲ್ ನೀವು ಎರಡು ಸೆಟ್ ಜೆರಾಕ್ಸ್ ಪ್ರತಿಗಳನ್ನು ಅಟೆಸ್ಟೆಡ್ ಮಾಡಿಸಿರುವಂಥ ಒಂದು ಪ್ರತಿಗಳನ್ನು ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಏನೆಲ್ಲ ಒಂದು ದಾಖಲಾತಿಗಳು ಬೇಕಾಗುತ್ತದೆ ಅಂತಂದರೆ, ನೀವು ಆನ್ಲೈನ್ನ ಮುಖಾಂತರ ಸಲ್ಲಿಸಿರುವಂಥ ಒಂದು ಅರ್ಜಿ ಫಾರ್ಮ್ ಬೇಕಿರುತ್ತದೆ. ನೆಕ್ಸ್ಟ್ ನಿಮ್ಮ ಒಂದು ಹುಟ್ಟಿದ ದಿನಾಂಕವನ್ನು ದೃಢೀಕರಿಸಲು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಅಥವಾ ನೀವು ಶಾಲೆಯಿಂದ ಪಡೆದುಕೊಂಡಂಥ ಒಂದು ಟಿ ಸಿಯನ್ನು ನೀವು ಹಾಜರುಪಡಿಸಬೇಕಾಗಿರುತ್ತದೆ. ನಂತರ ನೀವು ಯಾವ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ನ ಮೇಲೆ ಅರ್ಜಿಯನ್ನು ಸಲ್ಲಿಸಿರ್ತೀರ, P U C, arts, science ಮತ್ತು ಕಾಮರ್ಸ್ ಅಥವಾ ಡಿಪ್ಲೊಮೊ ಯಾವ ವಿದ್ಯಾರ್ಹತೆ ಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಆ ಒಂದು ಮಾರ್ಕ್ಸ್ ಕಾರ್ಡ್ ಬೇಕಿರುತ್ತದೆ. ನೆಕ್ಸ್ಟ್ ಚಾಲ್ತಿಯಲ್ಲಿರುವಂಥ ನಿರ್ವಾಹಕ ಪರವಾನ ಪ್ರಮಾಣ ಪತ್ರವನ್ನು ಬೇಕಾಗಿರುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಿರುತ್ತದೆ. ನೀವು ಯಾವ ಮೀಸಲಾತಿಯನ್ನು ಕೋರಿರ್ತೀರ, ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ ಮೀಸಲಾತಿ, ಯೋಜನಾ ನಿರಾಶ್ರಿತರ ಮೀಸಲಾತಿ ಮತ್ತು ತ್ರೀ ಸೆವೆಂಟಿ ಒನ್ ಜೆ ಅಂಡರ್ಲಿ ಪಡೆದುಕೊಂಡಂಥ ಮುನ್ನೂರ ಎಪ್ಪತ್ತೊಂದು ಜೆ ಹೆಚ್ ಕೆ ಒಂದು ರಿಸರ್ವೇಷನ್ನ ಸರ್ಟಿಫಿಕೇಟ್ ಅಥವಾ ಇಲಾಖಾ ಅಭ್ಯರ್ಥಿಗಳು ಅಂತಂದರೆ ನೀವು ಆಲ್ರೆಡಿ ಬಿ ಎಮ್ ಟಿ ಸಿಯಲ್ಲಿ ವರ್ಕ್ ಮಾಡ್ತಿರುವಂಥ ಅಭ್ಯರ್ಥಿಗಳಾಗಿದ್ದರೆ ಇಲಾಖಾ ಒಂದು ಪ್ರಮಾಣ ಪತ್ರ, ನೀವೇನಾದರೂ ಮಾಜಿ ಸೈನಿಕ ಅಭ್ಯರ್ಥಿಗಳಾಗಿದ್ದರೆ ಆ ಒಂದು ಪ್ರಮಾಣ ಪತ್ರ ಅಥವಾ ಇನ್ನಿತರ ಒಂದು ತೃತೀಯ ಲಿಂಗಿಗಳಾಗಿದ್ದರೆ ತೃತೀಯ ಲಿಂಗಿಗಳ ಪ್ರಮಾಣ ಪತ್ರ. ಇದರ ಜೊತೆಗೆ ಎರಡು ಪಾಸ್ಪೋರ್ಟ್ ಅಳತೆಯ ಫೋಟೋ ಬೇಕಿರುತ್ತೆ ಮತ್ತು ಆಧಾರ್ ಕಾರ್ಡ್ಗಳು ಎಲ್ಲ ಒಂದು ಪ್ರತಿಗಳನ್ನು ನೀವು ಸ್ನೇಹಿತರೆ ಇದರಲ್ಲಿ ಯಾವುದೂ ಕೂಡ ತಪ್ಪಿಲ್ದಂಗೆ ನೀವು ಅಚ್ಚುಕಟ್ಟಾಗಿ ಯಾವ ರೀತಿ ಅಪ್ಲಿಕೇಶನ್ ಫಾರ್ಮಲ್ಲಿ ಮೆನ್ಷನ್ ಮಾಡಿದಿರಲ್ಲ ಅದೇ ರೀತಿ ನಿಮ್ಮ ಒಂದು ದಾಖಲಾತಿಗಳು ಆ ಒಂದು ಅಪ್ಲಿಕೇಶನ್ ಫಾರ್ಮಲ್ಲಿ ಇರೋ ಹಾಗೆಯೇ ನಿಮ್ಮ ದಾಖಲಾತಿಗಳು ಇದ್ದರೆ ಮಾತ್ರ ನೀವು ನೆಕ್ಸ್ಟ್ ಮುಂದಿನ ಪ್ರೋಸೆಸ್ ಒನ್ ಇಷ್ಟು ಒನ್ ಲಿಸ್ಟಲ್ಲಿ ಆಯ್ಕೆಯಾಗಲು ಅರ್ಹರಾಗಿರ್ತೀರ. ಇಲ್ಲ ಅಂತಂದರೆ ಯಾವುದೇ ಒಂದು ಮಿಸ್ಟೇಕ್ ಆಗಿದೆ ಅಂದರೂ ಕೂಡ ನೀವು ಕಂಪ್ಲೀಟಾಗಿ ಈ ಒಂದು ನೇಮಕಾತಿಯಿಂದ ರಿಜೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ ಅಂತ ತಿಳಿಸಲಾಗಿರುತ್ತೆ. ಮತ್ತು ಸ್ನೇಹಿತರೆ, ಆ ಒಂದು ಎರಡು ಸೆಟ್ ಜೆರಾಕ್ಸ್ ಪ್ರತಿಗಳನ್ನು ನೀವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ವಿಶೇಷ ಸೂಚನೆಯನ್ನು ಕೂಡ ನೀಡಲಾಗಿರುತ್ತದೆ. ಎಲ್ಲ ಪ್ರಮಾಣ ಪತ್ರಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಲಾದಂಥ ಕೊನೆಯ ದಿನಾಂಕವಾಗಿರುವಂಥ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿಂತ ಮುಂಚಿತವಾಗಿ ಪಡೆದಿರಬೇಕು. ಸ್ನೇಹಿತರೆ, ಫಾರ್ ಎಕ್ಸಾಂಪಲ್ ಈಗ ಕೆಲವೊಬ್ಬರು ವಿದ್ಯಾರ್ಥಿಗಳು ಏನು ಮಾಡಿರ್ತಾರೆ, ಅರ್ಜಿ ಸಲ್ಲಿಸೋಕ್ಕೂ ಮೊದಲೇ ಕೆಲವೊಬ್ಬರು ಮಾಡಿಸಿರ್ತಾರೆ ಮತ್ತು ಕೆಲವೊಬ್ರು ಏನು ಮಾಡಿರ್ತಾರೆ, ಅರ್ಜಿ ಸಲ್ಲಿಸಿ ನಾವು ಇವತ್ತು ಸಲ್ಲಿಸೋಣ ಅರ್ಜಿ, ನಾಳೆ ಆ ಒಂದು ಫಾರ್ಮನ್ನು ಪಡ್ಕೊಳ್ಳೋಣ ಅಂತ ಮಾಡಿಸಿರ್ತಾರಲ್ಲ, ಅದು ರಿಜೆಕ್ಟ್ ಆಗುತ್ತೆ. ಹಾಗಾಗಿ ಅರ್ಜಿ ಸಲ್ಲಿಸೋಕ್ಕೂ ಮುಂಚೆನೇ ಮಾಡಿಸಿರುವಂಥದ್ದು ವ್ಯಾಲಿಡ್ ಆಗಿರುತ್ತದೆ. ನಂತರ ಮೂಲ ದಾಖಲಾತಿಗಳ ಪರಿಶೀಲನೆಗೆ ಹಾಜರಾಗುವ ದಿನಾಂಕದಂದು ಚಾಲ್ತಿಯಲ್ಲಿರುವಂಥ ಅರ್ಜಿ ಸಲ್ಲಿಸಿರುವಂಥ ನಿಗದಿಪಡಿಸಲಾದಂಥ ಕೊನೆಯ ದಿನಾಂಕದ ನಂತರ ಪಡೆದಂಥ ಪ್ರಮಾಣ ಪತ್ರಗಳನ್ನು ಪರಿಗಣಿಸಲಾಗುವುದಿಲ್ಲ. ಸ್ನೇಹಿತರೆ, ನಾನು ನಿಮಗೆ ಆಗಲೇ ತಿಳಿಸಿದೆ, ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೂ ಮೊದಲು ನೀವು ಪಡೆದುಕೊಂಡಂಥ ಚಾಲ್ತಿಯಲ್ಲಿರುವಂಥ ಪ್ರಮಾಣ ಪತ್ರವನ್ನು ಮಾತ್ರ ಇಲ್ಲಿ ಅಕ್ಸೆಪ್ಟ್ ಮಾಡಲಾಗುತ್ತದೆ. ಇಲ್ಲ ಅಂತಂದರೆ ಆ ಒಂದು ಪ್ರಮಾಣ ಪತ್ರಗಳನ್ನು ರಿಜೆಕ್ಟ್ ಕೂಡ ಮಾಡಲಾಗುತ್ತದೆ ಅಂತ ಅಧಿಕೃತವಾಗಿ ನಿಮಗೆ ಬಿ ಎಮ್ ಟಿ ಸಿನ ಅಫಿಷಿಯಲ್ ಆದಂಥ ಒಂದು ಕಾಲ್ ಲೆಟರಲ್ಲೇ ನಿಮಗೆ ಆಲ್ರೆಡಿ ತಿಳಿಸಲಾಗಿರುತ್ತೆ. ನಂತರ ಅಭ್ಯರ್ಥಿಗಳನ್ನು ಅವರು ಆನ್ಲೈನ್ ಅರ್ಜಿಯನ್ನು ಘೋಷಿಸಿರುವಂಥ ಒಂದು ವಿವರಗಳ ಮೂಲ ದಾಖಲಾತಿ ಮತ್ತು ದೇಹದಾರ್ಢ್ಯತೆ ಪರಿಶೀಲನೆಗೆ ಮಾತ್ರ ಕರೆಯಲಾಗಿದ್ದು, ಯಾವುದೇ ಸಂದರ್ಶನವನ್ನು ನಡೆಸಲಾಗುವುದಿಲ್ಲ ಮತ್ತು ಅಂಕಗಳನ್ನು ನೀಡಲಾಗುವುದಿಲ್ಲ. ಸ್ನೇಹಿತರೆ, ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಈ ಒಂದು ನೇಮಕಾತಿಯಲ್ಲಿ ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ ಅಥವಾ ಈ ಒಂದು ನೇಮಕಾತಿಯಲ್ಲಿ ನಿಮಗೆ ಓರಲ್ ಕ್ವಶನ್ಸ್ಗಳನ್ನು ಕೇಳಲಾಗುತ್ತದೆ, ಇಂಟರ್ವ್ಯೂ ಇರುತ್ತೆ ನಿಮ್ಮ ಹತ್ರ ಅಂತ ಆ ರೀತಿ ಹಣವನ್ನು ಕೇಳುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯಾದಂಥ ಇಂಟರ್ವ್ಯೂ ಏನೂ ಇರೋದಿಲ್ಲ. ಡೈರೆಕ್ಟ್ ನಿಮ್ಮ ಒಂದು ದಾಖಲಾತಿ ಪರಿಶೀಲನೆ ಮತ್ತು ನಿಮ್ಮ ಹೈಟು ವೆಯ್ಟನ್ನು ಚೆಕ್ ಮಾಡಲಾಗುತ್ತದೆ. ಇದಿಷ್ಟನ್ನು ಹೊರತುಪಡಿಸಿ ಏನೂ ಕೂಡ ಇರೋದಿಲ್ಲ. ಇದಕ್ಕೆ ಯಾವುದೇ ರೀತಿಯಾದಂಥ ಮಾರ್ಕ್ಸ್ ಇರೋದಿಲ್ಲ ಮತ್ತು ನೀವು ಯಾವುದೇ ರೀತಿಯಾದಂಥ ಒಂದು ಥರ್ಡ್ ಪಾರ್ಟಿಗಳಿಗೆ ಹಣವನ್ನು ನೀಡುವಂಥ ಅಗತ್ಯತೆ ಇರೋದಿಲ್ಲ ಅಂತಲೂ ಕೂಡ ಕಾಲ್ ಲೆಟರಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ನಂತರ ಮೂಲ ದಾಖಲಾತಿ ಪರಿಶೀಲನೆಯಲ್ಲಿ ಅರ್ಹಗೊಂಡ ಅಭ್ಯರ್ಥಿಗಳನ್ನು ಆಯ್ಕೆಯನ್ನು ಅವರು ನಿಗದಿಪಡಿಸಿದಂಥ ವಿದ್ಯಾರ್ಹತೆ ಮತ್ತು ಸಾಮಾನ್ಯ ಸಾಮರ್ಥ್ಯತಾ ಪರೀಕ್ಷೆಗಳಲ್ಲಿ ಗಳಿಸಿರುವಂಥ ಶೇಕಡವಾರು ಅಂಕಗಳು ಮತ್ತು ಮೀಸಲಾತಿ ರೋಸ್ಟರ್ ನಿಯಮಾನುಸಾರ ಮಾಡಲಾಗುವುದರಿಂದ ಯಾವುದೇ ಆಮಿಷಕ್ಕೆ ಒಳಗಾಗಬಾರದೆಂದು ಅಭ್ಯರ್ಥಿಗಳ ಗಮನಕ್ಕೆ ತರಲಾಗಿದೆ ಅಂತ ನೀಡಲಾಗಿದೆ. ಸ್ನೇಹಿತರೆ, ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ಬರು ಜನರಲ್ ಕ್ಯಾಂಡಿಡೇಟ್ಸ್ ಮತ್ತು ಯಾವ ಕ್ಯಾಟಗರಿಗೆ ನೀವು ಸಂಬಂಧಪಟ್ಟಿರ್ತಾರೆ, S C S T category ಅವರಿಗೆ ಮತ್ತು ಬೇರೆ ಬೇರೆ ಅದೇ ರೀತಿಯಲ್ಲಿ ಅದೇ ಕ್ಯಾಟಗರಿಯಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಕೆಲವೊಬ್ಬರಿಗೆ ಕನ್ನಡ ಮತ್ತು ರೂರಲ್ ರಿಸರ್ವೇಷನ್ ಇರುತ್ತದೆ. ಈ ರೀತಿ ಇರಬೇಕಾದ್ರೆ ಕನ್ನಡ ರಿಸರ್ವೇಷನ್ ಕನ್ನಡ ಕ್ಯಾಂಡಿಡೇಟ್ಸ್ಗೆ ಕೊಡಬೇಕಾಗುತ್ತೆ, ರೂರಲ್ ರಿಸರ್ವೇಷನ್ ರೂರಲ್ ಕ್ಯಾಂಡಿಡೇಟ್ಸ್ಗೆ ಕೊಡಬೇಕಾಗುತ್ತೆ. ಆದರೆ ಫಾರ್ ಎಕ್ಸಾಂಪಲ್ ಈಗ ಎಸ್ ಸಿ ಜನರಲ್ ಕ್ಯಾಂಡಿಡೇಟ್ಸ್ ಅಂದರೆ ಎಸ್ ಸಿ ಒಬ್ಬ ಕ್ಯಾಂಡಿಡೇಟ್ ಇದ್ದಾನೆ ಅಂತಂದರೆ ಅವರು ಎಸ್ ಸಿ ಜನರಲ್ ಕ್ಯಾಂಡಿಡೇಟ್ನ ಒಂದು ಮೀಸಲಾತಿಯನ್ನು ಪಡೆದುಕೊಳ್ಳುವಲ್ಲಿ ಅರ್ಹತೆಯನ್ನು ಕಳೆದುಕೊಂಡಂಥ ಸಂದರ್ಭದಲ್ಲಿ ಅವರಿಗೆ ನೆಕ್ಸ್ಟ್ ಯಾವುದೇ ರೀತಿಯಲ್ಲಿ ಎಸ್ ಸಿ ಕನ್ನಡ ಮೀಡಿಯಂ ಮತ್ತು ಎಸ್ ಸಿ ಗ್ರಾಮೀಣ ಇದರಲ್ಲಿ ಅವರಿಗೆ ಪೋಸ್ಟ್ಗಳು ಸಿಗೋದಿಲ್ಲ. ಆ ಒಂದು ರಿಸರ್ವೇಷನ್ ಇರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ, ಅಂತಂದರೆ ಎಸ್ ಸಿ ಜನರಲ್ ಕ್ಯಾಂಡಿಡೇಟಿಗಿಂತ ಅವರು ಕಡಿಮೆ ತೆಗೆದಿದ್ರು ಕೂಡ ಇವರಿಗೆ ನೀಡಬೇಕಾಗತ್ತೆ. ಯಾವುದೇ ರೀತಿಯಾಗಿ ಎಸ್ ಸಿ ಜನರಲ್ ಕ್ಯಾಂಡಿಡೇಟ್ಗೆ ಆ ಒಂದು ಹುದ್ದೆ ನೀಡಲಾಗುವುದಿಲ್ಲ. ಮತ್ತು ಯಾವ ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತೆ ಆಲ್ರೆಡಿ ನೀವು ಮೀಸಲಾತಿಯ ಒಂದು ರೋಸ್ಟರನ್ನು ಕೂಡ ನೋಡಿದ್ರ, ಆ ಒಂದು ಮೀಸಲಾತಿ ರೋಸ್ಟರಲ್ಲಿ ಯಾವ ಕ್ಯಾಟಗರಿಯಲ್ಲಿ ಯಾವ ರಿಸರ್ವೇಷನನ್ನು ಹೊಂದಿರುವಂಥ ವಿದ್ಯಾರ್ಥಿಗಳಿಗೆ ನೀಡಬೇಕಾಗಿರುವಂಥ ಹುದ್ದೆಗಳಿರುತ್ತದಲ್ಲ, ಅದು ಅವರಿಗೆ ಮಾತ್ರ ಮೀಸಲಾತಿಯಾಗಿರುತ್ತೆ ಮತ್ತು ಅವರಿಗೆ ಮಾತ್ರ ನೀಡಬೇಕು ಅಂತಲೂ ಕೂಡ ಈ ಒಂದು ನೇಮಕಾತಿಯ ಅಧಿಸೂಚನೆ ಮುಖಾಂತರ ನೀಡಲಾಗಿದೆ ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಹಾಗಾಗಿ ಯಾವುದೇ ರೀತಿಯಾಗಿ ವಿದ್ಯಾರ್ಥಿಗಳು ನೀವು ಫಾರ್ ಎಕ್ಸಾಂಪಲ್ ನಾನೀಗ ಏನು ಮಾಡಿರ್ತಾರೆ, ನಿಮ್ಮ ಫ್ರೆಂಡ್ ಒಬ್ಬ ಇರ್ತಾನೆ, ಆ ಫ್ರೆಂಡ್ಗಿಂತ ನಾನು ಜಾಸ್ತಿ ಸ್ಕೋರ್ ಮಾಡಿದ್ದೀನಿ ಆದರೂ ನಂದಾಗಿಲ್ಲ ಅವಂದಾಗಿದೆ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿ ಆಗಿರುತ್ತೆ. ಹಾಗಾಗಿ ಯಾರೆಲ್ಲ B M T C conductor ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಈಗ ಆಲ್ರೆಡಿ ಎಕ್ಸಾಮ್ಸನ್ನು ಬರೆದು ಫೈನಲ್ ಸ್ಕೋರಲ್ಲಿ ಎಷ್ಟು ನೀವು ಅರವತ್ತಕ್ಕಿಂತ ಹೆಚ್ಚಿನ ಮಾರ್ಕ್ಸ್ಗಳನ್ನು ಪಡೆದುಕೊಂಡು ಒನ್ ಇಷ್ಟು ಟೂ ಲಿಸ್ಟಲ್ಲಿ ಅರ್ಹರಾಗಿರುವಂಥ ಅಭ್ಯರ್ಥಿಗಳಿಗೆ ಇದೊಂದು ಬಹುಮುಖ್ಯವಾದಂಥ ಮಾಹಿತಿ ಆಗಿರುತ್ತೆ. ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.